ಏನ್ ಕತ್ತೆ ಕಾಯ್ತಾ ಇದ್ದೀವ ನಾವಿಲ್ಲಿ? ಎಷ್ಟೊತ್ತಿಂದ ನಿಂತಿದ್ದೀವಿ ನಾವು?
ಸಾಹೇಬ್ರು ಮಾತಾಡ್ತಾರೆ.
ಒಬ್ಬ ಅಪೋಸಿಷನ್ ಲೀಡರ್ ನಿಂತಿದ್ದಾರೆ ಅಂತಾರೆ, ನಿಮ್ಗೇನು ಸ್ವಲ್ಪನೇ ಗೌರವ ಬೇಡವಾ ನಿಮ್ಗೆ? 2-3 ಅವರಿಂದ ನಿಂತಿದ್ದೀವಿ ನಾವಿಲ್ಲಿ. ಒಂದು FIR ಹಾಕಕ್ಕೆ ನಿಮ್ಗೆ ಬೆಳಗ್ಗೆ 8 ಗಂಟೆಯಿಂದ ಬೇಕು ಟೈಮು. ಈ ಸರ್ಕಾರದ ಗುಲಾಮಗಿರಿ ಮಾಡಬೇಡಿ. ನಿಮಗೆ ಅಂತ ಒಂದು ಗೌರವ ಇದೆ, ಆ ಗೌರವನ ಉಳಿಸ್ಕೊಳ್ಳಿ ನೀವು. ಕಂಪ್ಲೇಂಟ್ ಅಲ್ಲಿ ಕೊಟ್ಟಿರೋದು ಮೂರು ಹೆಸರಿದೆ, ಹಾಕಿದ್ದೀರಾ?
ಕಂಪ್ಲೇಂಟ್ ಅಲ್ಲಿ ಏನಿದೆ ನೀವು ಕೊಟ್ಟಿರೋದು ಅದೇ ಸರ್, ಕಂಪ್ಲೇಂಟ್ ಅದೇ ಇದೆ.
ಹೌದು, ಏನಿದೆ?
ನೀವೇನು ಬರ್ದಿದ್ರೋ ಕಂಪ್ಲೇಂಟ್ ಅದೇ ಇದೆ.
ಏನಿದೆ? ಮೂರು ಹೆಸರು ಇದೆ. ಮೂರು ಹೆಸರು ಇದೆಯಾ ಅಲ್ಲಿ?
ಸರ್, ನೀವು ಕಂಪ್ಲೇಂಟ್ ಏನಿದೆ, ನಿಮ್ಮ ಕಂಪ್ಲೇಂಟ್ ಸರ್, ಇದು first information report sir.
Okay.
ನೀವು ಕಂಪ್ಲೇಂಟ್ ಏನು ಕೊಟ್ಟಿರೋ ನಾವು ಅದನ್ನೇ ಅಟ್ಯಾಚ್ ಮಾಡಿದ್ದೀವಿ, ಅದನ್ನು ಸಮೇತ ಕೋರ್ಟಿಗೆ ಕೊಡ್ತೀವಿ ಸರ್. ಸರ್,
ಹೆಸರಿದೆ ಅಲ್ವಾ?
ಈಗ ಕಂಪ್ಲೇಂಟ್ ಅಲ್ಲಿ ಮೂರು ಹೆಸರು ಇದೆ, ಆ ಮೂರು ಹೆಸರು ಇದೆಯಾ ಅದರಲ್ಲಿ?
ಇಲ್ಲ ಸರ್.
ಮತ್ತೆ ಮಾಡ್ಬೇಕಲ್ವಾ? ನಾನು ಇಲ್ಲಿ ಕುತ್ಕೊಂಡು ಆವಾಗಿಂದ ಫೋನ್ ಮಾಡಿದಾಗ ಇದೆ ಅಂತ ಹೇಳ್ತೀರಿ. ಆಮೇಲೆ ನಿಮ್ಮ DYSP ಅಲ್ಲ, DCP ದೇವರಾಜ್ಗೆ ಇಲ್ಲಿ ಮಾತಾಡಿದಾಗ ಇಲ್ಲ ಇದೆ ಅಂತಾರೆ. ನಾಲ್ಕು ಹೆಸರಿದೆ ಅಂದ್ರು.
ಸರ್, ನೀವು ಕೊಟ್ಟಿರೋ ಕಂಪ್ಲೇಂಟ್ ಏನಿದೆ, ಕಂಪ್ಲೇಂಟ್ ಆಸ್ it is ಅದೇ ಇದೆ ಸರ್. ಕಂಪ್ಲೇಂಟ್ ಏನು ಇದರಲ್ಲಿ ಇದಾಗಿಲ್ಲ ಸರ್. ಫಸ್ಟ್ ಇನ್ಫಾರ್ಮೇಷನ್ನು ನಾವು ನಮ್ಮ ಅನುಕೂಲ ತಕ್ಕನಾಗಿ ಮಾಡ್ತೀವಿ ಸರ್. FIR
ಅಂದ್ರೆ ಕೇಸು ಅನುಕೂಲ ತಕ್ಕಾಗೆ.
FIR registration ಅಷ್ಟೇ ಸರ್. ಸುಳ್ಳು ಸರ್, ಆ ಥರ ಅಲ್ಲ ಸರ್.
ಮತ್ತೆ ಹಿಂಗೆ?
FIR registration ನೋಡಿ ಸರ್, ನೀವು ಕಂಪ್ಲೇಂಟಲ್ಲಿ ಏನು ಕೊಟ್ಟಿದ್ದೀರಾ, ನಿಮ್ಮ ಕಂಪ್ಲೇಂಟೇ ನಾವು ಎಂಡಾರ್ಸ್ಮೆಂಟ್ ಮಾಡಿದ್ದೀವಿ, ಅದನ್ನೇ ಕೋರ್ಟಿಗೆ ಕೊಡ್ತಾ ಇದ್ದೀವಿ. ನಾವೇನು ಅದರಲ್ಲಿ ಏನು ಬದಲಾವಣೆ ಏನು ಮಾಡಿಲ್ಲ.
ಅದನ್ನು ಮಾಡೋದು
ಹೆಸರಿದೆ ತಾನೇ?
FIR ಅಲ್ಲಿ ಏನು ಹೆಸರುಗಳನ್ನು ಮೆನ್ಷನ್ ಮಾಡಿದ್ರು ಅದು ಬರ್ಬೇಕಾ ಬೇಡವಾ?
ಸರ್, ಇತರರು ಅಂತ ಹಾಕಿದ್ದಾರೆ ಸರ್.
ಇತರರು ಯಾರು?
ಯಾರು?
ಇತರರು ಯಾರು?
ಯಾಕೆ MLA ಹೆಸರು ಹಾಕಿಲ್ಲ?
ಹೋಗ್ಲಿ, ಇತರರು ನಾನಾ?
ಅವರಾ?
ತನಿಖೆಯಲ್ಲಿ ಮುಂದೆ ಬರ್ತದೆ.
ತನಿಖೆ ಅಂದ್ರೆ
ಮಾಡಿದ್ಮೇಲೆ ನೀವು ಹಾಕ್ಬೇಕು. ಇದು ಸರಿಯಾದ ಕ್ರಮ ಅಲ್ಲ ಇದು.
ಡೆತ್ ನೋಟ್
ಒತ್ತಡ ಬರುತ್ತೆ, ಒತ್ತಡ ಬರುತ್ತೆ ಅಂತ ನೀವು ಹಿಂಗ್ ಮಾಡ್ಬಿಟ್ರೆ ನ್ಯಾಯ ಕೊಡ್ಸೋರು ಯಾರು?
ಬರ್ದಿದಾರಲ್ಲ ಡೆತ್ ನೋಟ್.
ಇಲ್ಲಾಗೋ ಮಿಸ್ಟೇಕ್ಗಳೇ ಮುಂದೆ ನ್ಯಾಯ ಸಿಗದೆ ಇರಲಿಕ್ಕೆ ಕಾರಣ.
ಅವರು ಹೇಳಿದ್ರಲ್ಲ, ಅವ್ರ ಅನುಕೂಲ ತಕ್ಕಂಗೆ ಮಾಡ್ಕೊಂಡಿದ್ದಾರೆ, ಕಾನೂನು ಪ್ರಕಾರವಾಗಿ ಮಾಡಿಲ್ಲ ಅವರು.
ನಾವು ಇಷ್ಟು ಮಾತಾಡ್ತಾ ಇದ್ದೀವಿ. ಅಶೋಕ್ ಅವರು ಬಂದು ಇಲ್ಲಿ ನಿಂತು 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 ಅವ್ರು ಹೋದ್ರು ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂತ. ನಮಗೂ ಹುಷಾರಿಲ್ಲ, ಆದ್ರೂ ಕೂಡ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಲ್ಲ, ನಾವು ಕಾಯ್ತಾ ಕೊಡ್ತಿದ್ದೀವಿ. FIR ಇದನ್ನ ಟೈಪ್ ಮಾಡಕ್ಕೆ ಎಷ್ಟು ಹೊತ್ತಾಗ್ಬೋದು?
ಕಂಪ್ಯೂಟರ್ 5 ನಿಮಿಷ, ಬರೀ ಹೆಸರು ಚೇಂಜ್ ಮಾಡೋದು.
ಬೇಡ, 1 ಅವರ್ ತಗೊಳ್ಳಿ. ಈ ರೀತಿ ಮಾಡಿದ್ರೆ ಹೇಗೆ ನೀವು?
ಅಣ್ಣ, ಸರ್ಕಲ್ ಇನ್ಸ್ಪೆಕ್ಟರ್ ಬರಲಿ, ಒಂಚೂರು ಮಾತಾಡಬೇಕು. ಒಂದು ನೀವು ಆಪೋಸಿಷನ್ ಲೀಡರ್ ಇದ್ದೀರಾ, ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಸಿ ಸರ್. ಇಲ್ಲ, ನಾವು ಇಲ್ಲೇ
ಕರ್ಸಿ ಅವ್ರನ್ನ ಮಾತಾಡೋಣ. ಇಲ್ಲ ಅಂತಂದ್ರೆ ಇಲ್ಲಿಂದ ಬಾಡಿ ತಗೊಂಡೋಗೋದಿಲ್ಲ ನಾವು.
ನಾವು ಬಾಡಿನೂ ತಗೊಳಲ್ಲ.
ಆಗೋದಿಲ್ಲ ಆ ಹೆಸರುಗಳು.